ರಾಜ್ಯ ಸರ್ಕಾರದಲ್ಲಿ ಹಣಕಾಸು ನಿರ್ವಹಣೆ ಆಗುತ್ತಿಲ್ಲ. ಗ್ಯಾರಂಟಿ ಯೋಜನೆ ನಿರ್ವಹಣೆ ಹೇಗೆ ಮಾಡೋದು ಅನ್ನೋದು ಅವರಿಗೆ ಪ್ರಶ್ನೆಯಾಗಿದೆ. ಗೃಹಲಕ್ಷ್ಮಿ ಹಣ ಹೊಂದಿಸಲು ಆಗದೇ ಇರದೇ ಇದ್ದಾಗ ಈ ರೀತಿ ಮಾಡುತ್ತಿದ್ದಾರೆ ಎಂದು ಮಾಜಿ ಸಿಎಂ, ಸಂಸದ ಜಗದೀಶ್ ಶೆಟ್ಟರ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಸೋಮವಾರ ಬೆಳಗಾವಿಯಲ್ಲಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಫೆಬ್ರವರಿ, ಮಾರ್ಚ್ ತಿಂಗಳು ಬಿಟ್ಟು ಮುಂದಿನ ತಿಂಗಳಂದು ಹಾಕಲು ಬರಲ್ಲ. 2 ತಿಂಗಳು ಬಿಟ್ಟು ಹಣ ಕೊಡುತ್ತೀವಿ ಎಂದು ಹೇಳಲು ಬರಲ್ಲ. Lakshmi Hebbalkar ಅವರಿಗೆ ಲೆಕ್ಕ ಗೊತ್ತಾಗುತ್ತಿಲ್ಲ ಎಂದು ಕಿಡಿಕಾರಿದರು. ಗೃಹಲಕ್ಷ್ಮಿ ಯೋಜನೆಯನ್ನು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಹೆಬ್ಬಾಳ್ಕರ್ ಅವರಿಗೆ ಗೊತ್ತಾಗುತ್ತಿಲ್ಲ. ಹೀಗಾಗಿ ಡಿಕೆ ಶಿವಕುಮಾರ್ ಹೆಲ್ಪ್ ಮಾಡಲಿ, ಸಿದ್ದರಾಮಯ್ಯ ಹೆಲ್ಪ್ ಮಾಡಲಿ, ಗೃಹಲಕ್ಷ್ಮಿ ವಿಚಾರಕ್ಕೆ ಶ್ವೇತಪತ್ರ ಹೊರಡಿಸಲಿ ಎಂದರು. ಬಿಳಿ ಹಾಳೆ ಮೇಲೆ ಎಷ್ಟು ಕಂತು ಕೊಟ್ಟಿದ್ದೀವಿ, ಎಷ್ಟು ಹಣ ಕೊಟ್ಟಿದ್ದೀವಿ ಹೇಳಲಿ. ಹಿಂದಿನ ಬಜೆಟ್ನಲ್ಲಿ ಮೀಸಲಿಟ್ಟ ಹಣ ಲ್ಯಾಪ್ಸ್ ಆಗೋದಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಕನ್ಫ್ಯೂಸ್ನಲ್ಲಿದ್ದಾರೆ. ಸಿದ್ದರಾಮಯ್ಯ ಅವರು ಸರಿ ಮಾಡಲಿ ಎಂದರು. ರಾಜ್ಯ ನಾಯಕರಿಗೆ ಸಮಸ್ಯೆ ಬಗೆಹರಿಸಿಕೊಳ್ಳಿ ಎಂಬ ಖರ್ಗೆ ಹೇಳಿಕೆ ವಿಚಾರಕ್ಕೆ ಉತ್ತರಿಸಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಮಸ್ಯೆ ಇದೆ ಎಂದು ಒಪ್ಪಿಕೊಂಡಿದ್ದಾರೆ. ನಮ್ಮಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಸಿಎಂ, ಡಿಸಿಎಂ ಹೇಳುತ್ತಿದ್ದಾರೆ. ನಿಮ್ಮಲ್ಲಿ ಗೊಂದಲ ಇಲ್ಲ ಅಂದ ಮೇಲೆ ಸಮಸ್ಯೆ ಬಗೆಹರಿಸಿಕೊಳ್ಳಿ ಅಂತ ಯಾಕೆ ಹೇಳಿದರು? ಸಿದ್ದರಾಮಯ್ಯ ಅವರು ಕೂಡ ನಾನೇ ಸಿಎಂ ಅಂತ ಗಟ್ಟಿಯಾಗಿ ಹೇಳುತ್ತಿಲ್ಲ. ಇಬ್ಬರ ನಡುವೆ ಏನೋ ಒಂದು ಒಪ್ಪಂದ ಆಗಿದೆ. ಹೀಗಾಗಿ 5 ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಹೇಳುತ್ತಿಲ್ಲ ಎಂದರು. ಹೈಕಮಾಂಡ್ ಮಧ್ಯಸ್ಥಿಕೆಯಲ್ಲಿ ಒಪ್ಪಂದ ಆಗಿದೆ. ಕೂಡಲೇ ಎಲ್ಲವನ್ನೂ ಸರಿ ಮಾಡಿ, ಯಾರು ಮುಂದುವರಿಯಬೇಕು ಅಂತ ಹೇಳಿ. ಇದರಿಂದ ಅಭಿವೃದ್ಧಿ ಕುಂಠಿತವಾಗುತ್ತಿದೆ. ಜನರನ್ನ ಕತ್ತಲೆಯಲ್ಲಿ ಇಡುವ ಕೆಲಸ ನಿಲ್ಲಿಸಬೇಕು ಎಂದರು.
ಮಹಾರಾಷ್ಟ್ರದ ಸಂಸದರು ಮಾನೆ ಅನ್ನುವಂಥವ್ರು ಪಾರ್ಲಿಮೆಂಟ್ನಲ್ಲಿ ಅಲ್ಲಿಯ ಸ್ಪೀಕರ್ ಆದಂಥ ಮಾನ್ಯ ಓಂ ಬಿರ್ಲಾ ಅವರಿಗೆ ನಿನ್ನೆ ಒಂದು ಪತ್ರ ಬರೆದಿದ್ದಾರೆ ಮತ್ತು ಸ್ವತಃ ಹೋಗಿ ಕೊಟ್ಟಿದ್ದಾರೆ. ನವೆಂಬರ್ 1ನೇ ತಾರೀಕಿಗೆ ಕನ್ನಡ ರಾಜ್ಯೋತ್ಸವ ಇದ್ದಂಥ ಸಂದರ್ಭದಲ್ಲಿ ಅವರು ಬೆಳಗಾವಿಗೆ ಪ್ರವೇಶ ಮಾಡಲಿಕ್ಕೆ ಇಲ್ಲಿಯ DC Roshan ಅವರು ನಿರ್ಬಂಧ ಹೇರಿದ್ರು, ರೆಸ್ಟ್ರಿಕ್ಷನ್ ಹಾಕಿದ್ರು, ನೋಟಿಸ್ ಕೊಟ್ಟರು ಅನ್ನುವಂಥದ್ದು ನನ್ನ ಈ ಒಂದು ಸಂವಿಧಾನದ ಒಂದು ಹಕ್ಕನ್ನು ಉಲ್ಲಂಘನೆ ಮಾಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಅವರು ಪಾರ್ಲಿಮೆಂಟಿನ ಮಾನ್ಯ ಸ್ಪೀಕರ್ ಅವರಿಗೆ ಏನು ಕೊಟ್ಟಿದ್ದಾರೆ. ಇದು ಸಂಪೂರ್ಣವಾಗಿ ಕಾನೂನು ಬಾಹಿರವಾದಂಥದ್ದು ಮತ್ತು ಪಾರ್ಲಿಮೆಂಟು ಆಗಲಿ ಅಥವಾ ಸಂಸದನ ಒಂದು ಹಕ್ಕು ಚ್ಯುತಿ ಆಗಲಿ ಇದರಲ್ಲಿ ಬರುವಂಥದ್ದು ಅಲ್ಲ ಅಲ್ಲ. ಹೀಗಾಗಿ ಸಂವಿಧಾನ ಒಂದು ಎಲ್ಲರಿಗೆ ಹಕ್ಕು ಕೊಟ್ಟಿದೆ, ಅದ್ರ ಜೊತೆಗೆ ನಮ್ಮ ಕರ್ತವ್ಯಗಳನ್ನು ಕೊಟ್ಟಿದೆ, ನಮ್ಮ ಡ್ಯೂಟೀಸ್ ಏನೋ ಸಿಟಿಸನ್ಸ್ ಇದನ್ನ ಅರ್ಥ ಮಾಡಿಕೊಂಡು ಅವರು ವ್ಯವಹಾರ ಮಾಡಬೇಕಾಗಿತ್ತು. ಆದರೆ ಈ ರೀತಿ ಇದು ಇದೇ ಒಂದು ವರ್ಷ ಅಲ್ಲ. ಈಗ ಇವತ್ತಿನ DC Roshan ಅವರು ಇದ್ದಾರೆ, ಇವತ್ತೇ ಇದು ರಿಸ್ಟ್ರಿಕ್ಷನ್ ಹಾಕಿದ ಫಸ್ಟ್ ಹೊಸ ಪ್ರೆಸಿಡೆಂಟ್ ಅಲ್ಲ. ಹಿಂದೆ ನವೆಂಬರ್ 1 ಇದ್ದಂಥ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಬಹಳಷ್ಟು ಜನ ಲೀಡರ್ಸ್, ರಾಜಕೀಯ ಲೀಡರ್ಸ್ ಇರ್ಬೋದು, MPಗಳಿರ್ಬೋದು, ಮಿನಿಸ್ಟರ್ ಇರ್ಬೋದು, ಯಾವಾಗಲೂ ಬೆಳಗಾವಿ ಬರುವಂಥದ್ದು, ಇಲ್ಲಿ ಪ್ರಚೋದನಕಾರಿಯಾದಂಥ ಭಾಷಣ ಮಾಡುವಂಥದ್ದು, ಸುಮ್ಮನೆ ಸಂಘರ್ಷದ ಒಂದು ವಾತಾವರಣ ನಿರ್ಮಾಣ ಮಾಡುವಂಥದ್ದು, ಇದೆಲ್ಲ ನಾವು ಪದೇ ಪದೇ ನೋಡ್ತಾ ಇದ್ದೇವೆ ಪ್ರತಿ ಹಂತದಲ್ಲಿ.
ಪ್ರತಿ ವರ್ಷ ಈ ರೀತಿ ರಿಸ್ಟ್ರಿಕ್ಷನ್ ಇದ್ದದ್ದೇ. ಅವತ್ತಿನ DC ಯಾರು ಇರ್ತಾರೆ ಅವರು ಈ ರೀತಿ ರಿಸ್ಟ್ರಿಕ್ಷನ್ ಹಾಕಿದ್ದಾರೆ. ಅವತ್ತು ಯಾರು ಇದನ್ನು ಕ್ವಶನ್ ಮಾಡಲಿಲ್ಲ. ಆದ್ರೆ ಇವತ್ತು ಮಹಾರಾಷ್ಟ್ರದ MP ಮಾನೆಯವರು ಇವತ್ತು ಅದನ್ನು ಕ್ವಶನ್ ಮಾಡಿ ನಂದು ಹಕ್ಕು ಉಲ್ಲಂಘನೆ ಆಗಿದೆ, ಸಂವಿಧಾನಬದ್ಧ ಹಕ್ಕು ಅದು ನನಗೆ ಇರುವಂಥದ್ದು, ಎಲ್ಲ ಕಡೆ ನಾನು ಓಡಾಟ ಮಾಡುವಂಥದ್ದು, ಪ್ರವೇಶ ಮಾಡುವಂಥದ್ದಕ್ಕೆ ಹಕ್ಕು ತೊಂದರೆ ಆಗಿದೆ, ಪಾರ್ಲಿಮೆಂಟ್ ಕಂಟೆಂಪ್ಟ್ ಆಗ್ತದೆ, ಇದು ಹಕ್ಕು ಚ್ಯುತಿ ಆಗ್ತದೆ ಅನ್ನುವಂಥ ರೀತಿಯಲ್ಲಿ ಕೊಟ್ಟಿದ್ದು. ಅವರ ಕೊಟ್ಟಂತ ಏನು ಪತ್ರ ಇದೆ, ಅವರು ಬರೆದಂಥ ವಿಚಾರ ಸಂಪೂರ್ಣವಾಗಿ ಕಾನೂನು ಬಾಹಿರ, ಸಂಪೂರ್ಣವಾಗಿ ಸಂವಿಧಾನ ಬಾಹಿರ ಅನ್ನುವಂಥ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ DC ಅವರು ಯಾವುದೇ ರೀತಿ ಕಾನೂನು ಬಾಹಿರವಾದಂಥ ಕೆಲಸವನ್ನು ಮಾಡಿಲ್ಲ ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಸರಿಯಾದಂಥ ರೀತಿಯಲ್ಲಿ ಮೇಂಟೈನ್ ಮಾಡುವಂಥದ್ದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕರ್ತವ್ಯ. ಆ ಕರ್ತವ್ಯದ ಹಿನ್ನೆಲೆಯಲ್ಲಿ ಅವರಿಗಿರುವಂಥ ಮಾಹಿತಿ ಆಧಾರದ ಮೇಲೆ ಇಲ್ಲಿ ಸಂಘರ್ಷ, ಪ್ರಚೋದನಕಾರಿ ಭಾಷಣ ಮತ್ತೊಂದು ಆಗಬಾರ್ದು ಅನ್ನುವಂಥ ಕಾರಣ ಸಲುವಾಗಿ, ಜನರಲ್ಲಿ ಸಂಘರ್ಷ ಆಗಬಾರ್ದು ಅನ್ನುವಂಥ ಕಾರಣ ಸಲುವಾಗಿ ಅವರು ಆದೇಶ ಹೊರಡಿಸಿದ್ದಾರೆ, ನಿರ್ಬಂಧ ಆದೇಶ. ಇದು ಸಂಪೂರ್ಣವಾಗಿ ಕಾನೂನು ಬದ್ಧತೆ ಇದೆ, ಇದರಲ್ಲಿ ಯಾವುದೂ ತಪ್ಪಿಲ್ಲ. ಈ ರೀತಿಯಾದಂಥ ಒಂದು ಹಠಮಾರಿ ಧೋರಣೆ, ಈ ರೀತಿಯಾದಂಥ ಜಗಳಗಟ್ಟ ಧೋರಣೆ ಮಹಾರಾಷ್ಟ್ರದ ಲೀಡರ್ಸ್ ಯಾವಾಗಲೂ ಮಾಡ್ತಾ ಇದ್ದಾರೆ. ಅದನ್ನ ನಾನು ಖಂಡಿಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನಾನು ಹೇಳ್ತಾ ಇರುವಂಥದ್ದು ಇವತ್ತು ಇಲ್ಲಿ ಕನ್ನಡ ಭಾಷಿಕರು ಅಥವಾ ಮರಾಠಿ ಭಾಷಿಕರು ಯಾವುದೂ ಡಿಫರೆನ್ಸ್ ಇಲ್ಲ. ಇಲ್ಲಿ ಬೆಳಗಾವಿಯಲ್ಲಿ ಎಲ್ಲ ಭಾಷಿಕರು ಸಹಿತ ಒಂದು ಸೌಹಾರ್ದ ರೀತಿಯ ವಾತಾವರಣದಲ್ಲಿ ಮತ್ತು ಅಣ್ಣತಮ್ಮ ರೀತಿಯಲ್ಲಿ ಬಾಳ್ವೆ ಮಾಡ್ತಾ ಇದ್ದಾರೆ, ಶಾಂತ ರೀತಿಯಿಂದ ಬಾಳ್ವೆ ಮಾಡ್ತಾ ಇದ್ದಾರೆ. ಆದ್ರೆ ಅದನ್ನು ಸಹಿಸಲು ಕೆಲವರಿಗೆ ಆಗ್ತಾ ಇಲ್ಲ. ಹೀಗಾಗಿ ಈ ರೀತಿ ಹಲವಾರು ಮತ್ತೆ ಗಡಿ ಸಂಬಂಧಪಟ್ಟಂತ ಚಟುವಟಿಕೆ ಇರ್ಬೋದು, ಗಡಿ ತಂಟೆ ಬಗ್ಗೆ ಇರುವಂತದ್ದು ಇರ್ಬೋದು, ಇದನ್ನ ಪದೇ ಪದೇ ಅಂದ್ರೆ ಹೊರಗಡೆ ತರುವಂತ ಕೆಲಸ ಮಹಾರಾಷ್ಟ್ರದವರು ಮಾಡ್ತಾ ಇದ್ದಾರೆ. ಇವತ್ತು ಈಗ ಹಿಂದೆ ಮಹಾಜನ ವರದಿ, ಮಹಾಜನದ ಆಯೋಗ ನೇಮಕ ಆಗಿತ್ತು. ಬಹುಶಃ ಹಿಂದೆ ಇಂದಿರಾ ಗಾಂಧಿ ಅವರು ಇದ್ದಾಗ ಆಗಿತ್ತು ಮಹಾಜನ ಒಂದು ವರದಿ ಈಗಾಗಲೇ ಬಂದಿದೆ. ಮತ್ತು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಸರ್ಕಾರ ಇಬ್ಬರು ಒಪ್ಪಿಗೆ ಮೇಲೇನೆ ನ್ಯಾಯಮೂರ್ತಿ ಇದೊಂದು ಮಹಾಜನ ಆಯೋಗವನ್ನು ನೇಮಕ ಮಾಡಲಾಗಿತ್ತು. ಅವರೆಲ್ಲ ಅಧ್ಯಯನ ಮಾಡಿಕೊಂಡು ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿಯನ್ನು ಕರ್ನಾಟಕ ಸರ್ಕಾರ ಒಪ್ಕೊಂಡಿದೆ ಮತ್ತು ಮಹಾರಾಷ್ಟ್ರದವರು ಸಹಿತ ಅವರೇ ಅದನ್ನು ಸಜೆಷನ್ ಮಾಡಿದ್ದು. ಈ ವರದಿ ಕೊಟ್ಟ ಮೇಲೆ ಪದೇ ಪದೇ ಈ ಖ್ಯಾತೆ ತೆಗೆಯುವಂಥದ್ದು ಸರಿಯಲ್ಲ. ಇದು ಇವತ್ತು ನಾವೆಲ್ಲರೂ ಭಾರತ ದೇಶದಲ್ಲಿದ್ದೇವೆ, ಭಾರತದ ಅಭಿವೃದ್ಧಿ ಬಗ್ಗೆ ನಾವು ಹೆಚ್ಚು ಒತ್ತು ಕೊಡಬೇಕಾಗಿದೆ. ಅದು ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ಮತ್ತು ಕನ್ನಡಿಗರು ಮತ್ತು ಮರಾಠರು ಯಾವಾಗಲೂ ಅಣ್ತಮ್ಮರಲ್ಲಿದ್ದೇವೆ. ಆ ವಿನಾಕಾರಣ ಇದು ಪದೇ ಪದೇ ಈ ಗಡಿ ತಂಡಿ ಎಬ್ಬಿಸುವಂಥದ್ದು ಬೇಕಾಗಿಲ್ಲ. ಮಹಾಜನ ವರದಿ ಅಂತಿಮ. ಪದೇ ಪದೇ ಗಡಿ ತಂಡಿ ಎಬ್ಬಿಸುವಂತ ಕೆಲಸ ಮಾಡಕ್ ಹೋಗಬೇಡಿ ಅನ್ನುವಂಥದ್ದನ್ನ ನಾನು ಎಚ್ಚರಿಕೆಯನ್ನು ಮಹಾರಾಷ್ಟ್ರದ ನಾಯಕರಿಗೆ ಕೊಡ್ತಾ ಇದ್ದೇನೆ. ಮತ್ತು ಮಾನ್ಯವರು ಇದರ ಮುಖಾಂತರ, ಬಿರ್ಲಾ ಅವರ ಮುಖಾಂತರ ಅಲ್ಲಿವರೆಗೆ ಹೋಗಿ ಇದೊಂದು ನ್ಯಾಷನಲ್ ಲೆವೆಲ್ ಇಶ್ಯೂ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದೂ ಅರ್ಥ ಇಲ್ಲ. ಅದಕ್ಕಾಗಿ ಬೆಳಿಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ನನಗೆ ಮನವಿ ಕೊಟ್ಟಿದ್ರು. ಮತ್ತು ಈಗಾಗಲೇ ನಾನು ಮಾನ್ಯ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ನಾನು ಪತ್ರ ಬರೀತಿದ್ದೇನೆ. ಇವತ್ತು ಪತ್ರ ಬರೆದು ಅವರಿಗೆ ಇಮೇಲ್ ಮುಖಾಂತರ ಕಳಿಸ್ತಾ ಇದ್ದೇನೆ. ಕಳಿಸಿ ಇವತ್ತು ಇಲ್ಲಿಯ ವಸ್ತುಸ್ಥಿತಿ ಏನಿದೆ ಮತ್ತು ಯಾವ ಹಿನ್ನೆಲೆಯಲ್ಲಿ ಬೆಳಗಾವಿ DC ಅವರು ಈ ಒಂದು ಆಜ್ಞೆಯನ್ನು ಮಾಡಿದ್ರು, ರಿಸ್ಟ್ರಿಕ್ಷನ್ ಹಾಕಿದ್ರು, ಅದೆಲ್ಲವನ್ನೂ ಎಕ್ಸ್ಪ್ಲೇನ್ ಮಾಡಿ ಮಾನ್ಯ ಸ್ಪೀಕರ್ ಅವರಿಗೆ ನಾನು ಪತ್ರ ಬರೀತಿದ್ದೇನೆ. ಮತ್ತು ಮುಂದಿನ ವಾರ ನಾನು ದೆಹಲಿಗೆ ಹೋದಾಗ ಅವ್ರ ಅಪಾಯಿಂಟ್ಮೆಂಟ್ ಕೇಳಿದ್ದೇನೆ. ಅವರು ದೆಹಲಿಗೆ ಹೋದಾಗ ಓಂ ಬಿರ್ಲಾ ಅವ್ರನ್ನ ನಾನೇ ಪ್ರತ್ಯಕ್ಷವಾಗಿ ಭೇಟಿಯಾಗಿ ಅವ್ರ ಜೊತೆ ಸಮಾಲೋಚನೆ ಮಾಡಿ ಇದೆಲ್ಲ ವಿವರಣೆಯನ್ನು ನಾನು ಕೊಡ್ತಾ ಇದ್ದೇನೆ. ಮತ್ತು ನಮ್ಮ ರಾಜ್ಯದ ಇನ್ನಿತರ ಸಂಸದರು ಯಾರಾದರೂ ಅವರು ನಮ್ಗೆ ಅವೈಲೇಬಲ್ ಇದ್ರೆ ನಾವು ಹೋದಾಗ ಅವ್ರನ್ನೂ ಕರ್ಕೊಂಡು ಮಾನ್ಯ ಸ್ಪೀಕರ್ ಅವ್ರನ್ನ ಭೇಟಿಯಾಗಿ ಇದೆಲ್ಲ ವಿಚಾರಗಳನ್ನ ಹೇಳುವಂಥ ಕೆಲಸ. ಮತ್ತು ಇದು ಯಾವುದೇ ಒಂದು ಹಕ್ಕುಚ್ಯುತಿ ಆಗಲಿ ಅಥವಾ ಲೋಕಸಭಾ ಒಂದು ಸದಸ್ಯನ ಒಂದು ಹಕ್ಕುಚ್ಯುತಿ ಆಗಲಿ ಯಾವುದೂ ಇದರಲ್ಲಿ ಪ್ರಶ್ನೆ ಬರೋದಿಲ್ಲ. ಕಾನೂನುಬದ್ಧವಾಗಿ DC ಅವರು ಒಂದು ರಿಸ್ಟ್ರಿಕ್ಷನ್ ಹೇಳಿದ್ದಾರೆ, ಅದು ಸಂಪೂರ್ಣವಾಗಿ ಕಾನೂನು ಪರವಾಗಿ ಇರುವಂತಹದ್ದು ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಸರ್, ಈಗ ಮಹಾರಾಷ್ಟ್ರದವರು ಈ ಒಂದು ತೆಗೆಯುವಂತ ಖ್ಯಾತೆ ಬೆಳಗಾವಿ ಅಭಿವೃದ್ಧಿಗೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ.
ಡೆಫಿನೆಟ್ಲಿ ನಾನು ಹಿಂದೂ ಹೇಳಿದ್ದೀನಿ, ಇಲ್ಲಿ ವಾಸವಾಗಿ ಬಹಳ ವರ್ಷ ನಾನು ನೋಡಿದ್ದೀನಿ. ಇಲ್ಲಿ ನಾನು ಬೆಳಗಾವಿ ಮೊದಲು ನನಗೆ ಸಂಬಂಧ ಇದೆ, ಇಲ್ಲಿ ಬಂದು ಹೋಗಿದ್ದೆ. ಈಗ ಈ ಲೋಕಸಭಾ ಸದಸ್ಯರಾದ ಮೇಲೆ ಇಲ್ಲಿ ಎಲ್ಲಾ ನಾಗರಿಕರು ಬರ್ತಾರೆ ನನ್ನ ಜೊತೆ. ಅಲ್ಲಿ ಅಭಿವೃದ್ಧಿ ಬಗ್ಗೆ ಮತ್ತೊಂದು ಕೆಲಸ ಕಾರ್ಯಗಳ ಬಗ್ಗೆ ಮರಾಠ ಭಾಷಿಕರು, ಕನ್ನಡ ಭಾಷಿಕರು ಎಲ್ಲರೂ ಕೂಡ್ಕೊಂಡು ನನ್ನ ಕಡೆ ನಮ್ಮ ಆಫೀಸಿಗೆ ಬರ್ತಾರೆ. ಈಗ ನಾನು 3 ಗಂಟೆಗೆ ಕಚೇರಿಗೆ ಹೊಂಟಿದ್ದೇನೆ. ಅಲ್ಲಿ ನೀವು ನೋಡಿದ್ರೆ ಎಲ್ಲಾ ಜನರು ಇರ್ತಾರೆ, ಅದ್ರಲ್ಲಿ ಯಾವುದೂ ಡಿಫರೆನ್ಸ್ ಇಲ್ಲ. ಮತ್ತು ನಾವೆಲ್ಲರೂ ಭಾರತೀಯರು, ಕೊನೆಗೆ ಭಾರತೀಯರು ನಾವೆಲ್ಲ. ಅನ್ಯ ಸತಿ ಕೆಲವು ವ್ಯಕ್ತಿಗಳು ಈ ರೀತಿ ಪ್ರಚೋದನೆ ಮಾಡಿ ಈ ರೀತಿಯಾದಂಥ ವಾತಾವರಣ ಬೆಳಗಾವಿಯಲ್ಲಿ ಒಂದು ಹದಗೆಟ್ಟ ವಾತಾವರಣ ನಿರ್ಮಾಣ ಮಾಡುವಂಥ ಕೆಲಸ ಮಾಡ್ತಾರೆ. ಅದರಿಂದ ಬೆಳಗಾವಿ ಅಭಿವೃದ್ಧಿಗೂ ಕುಂಠಿತ ಆಗ್ತದೆ. ಇದನ್ನ ಅರ್ಥ ಮಾಡ್ಕೋಬೇಕು. ಯಾರು ಈ ರೀತಿ ಪ್ರಚೋದನೆ ಮಾಡುವಂಥದ್ದೆಲ್ಲ ಮಾಡ್ತಾರಲ್ಲ, ಅದ್ರ ಬೆಳಗಾವಿ ಅಭಿವೃದ್ಧಿ ಧಕ್ಕೆ ಆಗ್ತದೆ. ಇನ್ನ ಪದೇ ಪದೇ ಯಾವಾಗಲೂ ಹೇಳ್ತಾ ಇದ್ದೇನೆ, ಇಂಥವು ಇಲ್ಲೇ ನಿಲ್ಲಿಸ್ಬಿಡಿ. ಮತ್ತೆ ಈಗಾಗಲೇ ಮಹಾರಾಷ್ಟ್ರದ ಕೋರ್ಟಿಗೆ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ ಕೇಸ್ ಇದೆ. ಅಲ್ಲೇನಾಗುತ್ತೆ, ಅಲ್ಲಿ ಅದಕ್ಕೆ ನಿರ್ಧಾರ ಮಾಡ್ಕೊಂಡು ನಡ್ಕೊಳ್ಳೋಣಂತೆ. ಅದನ್ನ ಬಿಟ್ಟು ಪದೇ ಪದೇ ಇಲ್ಲಿ ಬರೋದು, ಪ್ರಶ್ನೆ ಮಾಡೋದು, ಪ್ರಚೋದನೆ ಮಾಡೋದು ಏನು ನಿಮಗೇನು ಲಾಭ, ಯಾರಿಗೆ ಲಾಭ ಅಂತಾರೆ? ಇದರಿಂದ ದೇಶಕ್ಕೆ ಹಾನಿ, ಇದರಿಂದ ಬೆಳಗಾವಿಗೆ ಹಾನಿ, ಇದು ಅರ್ಥ ಮಾಡ್ಕೋಬೇಕು.
ಸರ್, ಈಗ ಗೃಹಲಕ್ಷ್ಮಿ ವಿಚಾರ.
Vinod Kolkar, KNN Kannada news, Belagavi.